ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ದರ್ಶನ್ ಸರ್ ಅವರ ಅಭಿಮಾನಿಗಳ ಜೊತೆ ಕರಿಯ ರೀ ರಿಲೀಸ್ ನ ನೋಡ್ಬೇಕು ಅಂತ ನಾನು ಬಂದೆ. ಯಾಕಂದ್ರೆ ಈ ಫಸ್ಟ್ ಡೇ ಫಸ್ಟ್ ಶೋ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. ಯಾಕಂದ್ರೆ ನಮ್ ಡಿ ಬಾಸ್ ಅಭಿಮಾನಿಗಳು ಎಷ್ಟಿರ್ತಾರೆ ಅಂದ್ರೆ ಒಂದ್ ನಿಮಿಷ, ಎಷ್ಟಿರ್ತಾರೆ ಅಂದ್ರೆ ಯಾವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ನೋಡೋ ಅನುಭವ ನನ್ಗೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ಆ ಅನುಭವ ನನಗೆ ಸಿಕ್ತು. ಸಿನಿಮಾ ಹೇಗಿದೆ ಅಂತ ನನಗೆ ಮರ್ತೋಯ್ತು. ಯಾಕಂದ್ರೆ ನಾನು ಕಣ್ ತುಂಬಾ ದರ್ಶನ್ ಸರ್ ಅವ್ರನ್ನ ತುಂಬ್ಕೋತಾ ಇದ್ದೆ ನಾನು. ತುಂಬಾ ಖುಷಿ ಆಯ್ತು ದರ್ಶನ್ ಸರ್ ಅವ್ರನ್ನ ನಾನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ. ಅದ್ರಲ್ಲೂ ರೀ ರಿಲೀಸ್ಗೆ ಯಾವ ಒಂದು ಹಬ್ಬದ ವಾತಾವರಣ ಇತ್ತು ಅಂತಂದ್ರೆ ಇನ್ನ ದರ್ಶನ್ ಸರ್ ಆದಷ್ಟು ಬೇಗ ನೀವು ಬಂದು ನಿಮ್ಮ ಡೆವಿಲ್ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಕ್ ಕಾಯ್. ಆಮೇಲೆ ಸರ್, ನಿಮಗೆ ಇರುವಂತ ಅಭಿಮಾನಿಗಳು ಏನಿದಾರಲ್ಲ, ನೀವು ಹೇಳ್ದಾಗೆ ಅಭಿಮಾನಿ ದೇವರುಗಳೇ, ಅಭಿಮಾನಿ ಸೆಲೆಬ್ರಿಟೀಸ್. ಯಾಕೆ ಅಂತ ನನ್ಗೆ ಇವತ್ತು ಹೇಗೆ ಅರ್ಥ ಆಯ್ತು ಅಂದ್ರೆ, ನೋಡಿ ಇವತ್ತು ನನ್ನನ್ನು ಸೇರಿದಂಗೆ ಎಷ್ಟು ಜನ ಅಭಿಮಾನಿಗಳು ಯಾರು ಯಾರು ಕರ್ಸ್ಕೊಂಡಿಲ್ಲ, ಅವರಾಗೆ ಸ್ವಂತ ಪ್ರೀತಿಯಿಂದ ವಿಶ್ವಾಸದಿಂದ ಬಂದಿರುವಂತವ್ರು. ಆ ಒಂದು ಸಂತೋಷನ ನಾನು ನೋಡಿ ನಿಜವಾಗ್ಲೂ ಇವತ್ತು ಎಲ್ರು ಯಾಕೆ ನಿಮ್ಮಲ್ಲಿ ಇಷ್ಟು ಅಸೂಯೆ ಪಡ್ತಾರೆ ಅಂತ ಅರ್ಥ ಆಯ್ತು. ಯಾಕಂದ್ರೆ ಯಾರು ಇಷ್ಟೊಂದು ಅಭಿಮಾನಿ. ಆಮೇಲೆ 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 ನಾನು ಡಿ ಬಾಸ್ ಅವರ ಅಭಿಮಾನಿಗಳಲ್ಲಿ ಕೈ ಮುಗಿದು ಅಂತ ಕೇಳ್ಕೊಳ್ತೀನಿ, ಯಾರು ನಮ್ಮ ಬಾಸ್ ಮೇಲೆ ಕೆಟ್ಟದಾಗಿ ಮಾತಾಡಿದ್ರು, ದ್ವೇಷ ತೋರಿಸಿದ್ರು ದಯವಿಟ್ಟು ರೆಸ್ಪಾಂಡ್ ಮಾಡಬೇಡಿ. ಎಲ್ರಿಗೂ ಒಂದ್ ಕಾಲ ಬರುತ್ತೆ, ಈಗ ಕಾಲ ಚೆನ್ನಾಗಿಲ್ಲ ಅಷ್ಟೇ. ಹಾಗಾಗಿ ದಯವಿಟ್ಟು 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 ಎಲ್ಲರೂ ಸುಮ್ಮನೆ ಇದ್ಬಿಡಿ.
ಸಾಲ ಮಾಡ್ಬೇಕಾದ್ರೆ ಒಂದ್ ಕೂದಲು ಬಾಸ್ ಹೇಳ್ದಂಗೆ.
ಒಳ್ಳೆ ಕಾಲ ಎಲ್ರಿಗೂ ಬಂದೇ ಬರುತ್ತೆ. Thank you so much.